ನಮಸ್ಕಾರ, Jai varahi YouTube ಚಾನೆಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಇವತ್ತು ನಾನು ಪಂಚಮಿ ಯಾವಾಗ ಸ್ಟಾರ್ಟ್ ಆಗಿ ಯಾವಾಗ ಎಂಡ್ ಆಗುತ್ತೆ ಮತ್ತು ಪಂಚಮಿಯಲ್ಲಿ ನಾವು ಒಂದು ಸುಲಭವಾದ ಒಂದು ಪರಿಹಾರವನ್ನು ತಿಳಿಸ್ತಾ ಇದ್ದೀನಿ. ಮೊದಲಿಗೆ ಪಂಚಮಿ ಟೈಮಿಂಗ್ಸ್ ಹೇಳ್ತೀನಿ ನೋಡಿ. ಇವತ್ತು ರಾತ್ರಿ ಅಂದರೆ ಇಪ್ಪತ್ತೊಂದು ಒಂಬತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇವತ್ತು ರಾತ್ರಿ ಹನ್ನೊಂದು ಗಂಟೆ ನಲವತ್ತ ಮೂರು ನಿಮಿಷಕ್ಕೆ ಪ್ರಾರಂಭ ಆಗುತ್ತೆ. ನಾಳೆ ರಾತ್ರಿ ಅಂದರೆ ಇಪ್ಪತ್ತೆರಡು ಒಂಬತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ರಾತ್ರಿ ಒಂಬತ್ತು ಗಂಟೆ ಐವತ್ತು ನಿಮಿಷದವರೆಗೂ ಪಂಚಮಿ ತಿಥಿ ಇರುತ್ತೆ. ತುಂಬ ಜನರಿಗೆ ಒಂದು ಹ್ಯಾಬಿಟು ಏನಿರುತ್ತೆ ಅಂದರೆ, ಈ ಅಮಾವಾಸ್ಯೆ ಪೌರ್ಣಮಿಗಳಲ್ಲಿ ದೇವಸ್ಥಾನಗಳಿಗೆ ಹೋಗಿ ಅವರ ಮನೆ ದೇವರಾಗಿರ್ಬೋದು ಇಲ್ಲ ಇಷ್ಟ ದೇವರಾಗಿರ್ಬೋದು, ಆ ರೀತಿಯ ದೇವಸ್ಥಾನಗಳಿಗೆ ಹೋಗಿ ಒಂದು ದಾರವನ್ನು ದೇವರ ಬಳಿ ಕಟ್ಟಿಸ್ಕೊಂಡು ಬರ್ತಾರೆ. ಅಂದರೆ ಆ ದೇವಸ್ಥಾನದಲ್ಲಿರುವ ಪೂಜಾರಿ ಆ ದಾರವನ್ನು ಮಂತ್ರಿಸಿ ಅವರ ಕೈಗೆ ಕಟ್ಟಿಸ್ಕೊಂಡು ಈ ರೀತಿ ಬರೋ ವಾಡಿಕೆ ಸ್ವಲ್ಪ ಜನ ಇದೆ. ಅದು ಯಾಕೆ ಹಾಗೆ ಮಾಡ್ತಾರೆ, ಯಾಕೆ ಹಾಗೆ ಕಟ್ಸ್ಕೊಂಡು ಬರ್ತಾರೆ ಅನ್ನೋದಾದರೆ, ನಮಗೇನು ಅನಿಸುತ್ತಂದರೆ ಯಾವಾಗಲೂ ಒಂಥರ ನಮಗೇನೋ ಮೈ ಹೊಡೆದಾಗ್ದಂಗಿದೆ, ನಮಗೇನೋ ಒಂಥರ ಆಗ್ತಾಯಿದೆ, ನಾವು ಏನೇ ಎಷ್ಟೋ ಯೋಚನೆ ಮಾಡ್ತೀವಿ, ಹೀಗೆ ಮಾಡಿಬಿಡ್ಬೇಕು ಹಾಗೆ ಮಾಡಿಬಿಡ್ಬೇಕು ಅಂತ ಎಷ್ಟೋ ಒಂದು ಕೆಲಸಗಳನ್ನು ಮಾಡಬೇಕು ಅಂತಲೂ ಅಂದ್ಕೊತೀವಿ, ಆದರೆ ಆ ಕೆಲಸ ಮಾಡೋಕ್ಕೆ ಆಗೋದಿಲ್ಲ. ಹೀಗೆ ನಮ್ಮ ಮೈಯೂ ನಮಗೆ ಸಪೋರ್ಟ್ ಮಾಡಲ್ಲ, ನಮ್ಮ ಮನಸ್ಸೂ ನಮಗೆ ಸಪೋರ್ಟ್ ಆಗಲ್ಲ, ಯಾಕಂದರೆ ನಮ್ಗೆ ಆ ಕೆಲಸ ಮಾಡೋಕ್ಕೆ ಆಗಲ್ಲ. ಈ ರೀತಿ ನಾವು ಎಷ್ಟೇ ಪ್ರಯತ್ನ ಬಿದ್ದರೂ ಅದನ್ನು ನಾವು ಮಾಡೋಕ್ಕೆ ಆಗೋದಿಲ್ಲ. ನಾವು ಏನಕ್ಕೋಸ್ಕರ ಒದ್ದಾಡ್ಬೋದು, ಒಂದು ನಮ್ಮ ಜೀವನಕ್ಕೋಸ್ಕರ ಇಲ್ಲ ನಮ್ಮ ಕೆಲಸಕ್ಕೋಸ್ಕರ, ಈ ಎರಡೇ ಆಗಿರುತ್ತೆ. ಅದಕ್ಕೆ ನಮಗೆ ಮಾಡೋಕ್ಕಾಗಲ್ಲ ಅನ್ನೋ ರೀತಿ ಒಂದು ಪರಿಸ್ಥಿತಿ ನಮಗೆ ಬಂದ್ಬಿಡುತ್ತೆ. ಕಾರಣ ಏನು ಅನ್ನೋದಾದರೆ ಅದು ಒಂದು ಕಣ್ಣು ದೃಷ್ಟಿ ಇರುತ್ತೆ. ಕಣ್ಣು ದೃಷ್ಟಿಗಳಿಂದ ನಾವು ಆಚೆ ಬರೋಕ್ಕೆ ನಮ್ಮ ಮೈ ಯಾವಾಗಲೂ ನಮಗೆ ಆ್ಯಕ್ಟಿವ್ ಆಗಿರಬೇಕು, ಈ ಟಯರ್ಡ್ನೆಸ್ ಅದು ಇದು ಏನೂ ಇಲ್ದಿರ ನಮಗೆ ಕರೆಕ್ಟಾಗಿರಬೇಕು, ನಾವು ಜೀವನದಲ್ಲಿ ಮುಂದೆ ಬರಬೇಕು, ಈ ರೀತಿಯೆಲ್ಲ ಯಾವ ಅಡೆತಡೆ ಇರಬಾರ್ದು ಅನ್ನೋದಕ್ಕೋಸ್ಕರ ದೇವಸ್ಥಾನದಲ್ಲಿ ನಾವು ಹೋಗಿ ಭಗವಂತನಲ್ಲಿ ಪ್ರಾರ್ಥಿಸಿ ಪೂಜಾರಿಗಳಿಂದ ನಾವು ಮಂತ್ರಿಸಿದ ದಾರವನ್ನು ಕಟ್ಕೊಂಬರ್ತೀವಿ. ಯಾಕಂದರೆ ಆ ದಾರದಿಂದ ದೈವಾಂಶವು ಅದರಲ್ಲಿ ಇರುತ್ತೆ, ನಮಗೆ ಯಾವುದೇ ರೀತಿ ಈ ಥರ ಎಫೆಕ್ಟು ನಮ್ಗೆ ಆಗೋದಿಲ್ಲ ಅಂತ. ನಾನು ಇವಾಗ ಅದೇ ವಿಷಯವನ್ನು ಹೇಳ್ತಾ ಇದ್ದೀನಿ. ನಾನು ಇವಾಗ ಒಂದು ಬೀಜ ಮಂತ್ರವನ್ನು ಹೇಳಿಕೊಂಡು ನಾವೇ ಮನೆಯಲ್ಲಿ ನಾವು ಹೇಗೆ ತಯಾರಿಸ್ಕೊಂಡು ದೈವಶಕ್ತಿಯ ಅನುಗ್ರಹವೂ ಪಡಿಬೇಕು, ಆ ಬೀಜ ಮಂತ್ರದಿಂದ ಆ ದೈವಶಕ್ತಿಯ ಅನುಗ್ರಹನೂ ಆಗುತ್ತೆ. ನಾವು ಅದನ್ನು ನಾವೇ ಮನೆಯಲ್ಲಿ ಕಟ್ಟಿ ಭಗವಂತನ ಪಾದದಲ್ಲಿ ಇಟ್ಟು ನಾವು ಹೇಗೆ ನಮ್ಮ ಮನೇಲಿ ನಮ್ಮ ಮಕ್ಕಳಿಗಾಗಲಿ ನಮಗಾಗಲಿ ನಮ್ಮ ಮನೆಯವರಾಗಲಿ ಯಾರೇ ಆಗಲಿ ನಮ್ಮ ಮನೆಯಲ್ಲಿ ನಾವೇ ಹೇಗೆ ಅದನ್ನು ಮಾಡ್ಕೊಳ್ಬೋದು ಅನ್ನೋ ವಿಷಯನೇ ತಿಳಿಸ್ತಾ ಇದ್ದೀನಿ. ಅದಕ್ಕೆ ಬೇಕಾಗಿರೋದು ಒಂದು ಕೆಂಪು ದಾರ. ಅಂದರೆ ಕೆಂಪು ದಾರ ಅಂದರೆ ನಿಮ್ಗೆ ಗೊತ್ತಿರುತ್ತೆ, ದೇವಸ್ಥಾನಗಳಲ್ಲಿ ಕಟ್ತಾರೆ. ಸೊ ಆ ದಾರ ನಿಮ್ಗೆ ಗೊತ್ತಿರುತ್ತೆ. ಆ ದಾರವನ್ನು ತಗೊಳ್ಳಿ.
ಮತ್ತು ಅದು ಮನೆಯಲ್ಲಿ ಏನಾದರೂ ಇದೆ ಅದನ್ನೇ ಅಂದರೆ ಬೇಡ, ಅಂಗಡಿಯಿಂದ ತಗೊಂಡು ಬನ್ನಿ, ಹೊಸದಾಗಿ ತಗೊಂಡು ಬನ್ನಿ. ಈಗ ನಾನು ಆ ಬೀಜ ಮಂತ್ರ ಕಟ್ಟಿನ ಮಂತ್ರವನ್ನು ನಾನು ಹೇಳ್ತೀನಿ. ಈ ಮಂತ್ರವನ್ನು ನೀವು ಆ ದಾರವನ್ನು ತಗೊಂಡು ಒಂದೊಂದು ಗಂಟೆಗೆ ನೀವು ಒಂದೊಂದು ಸಾರಿ ಹೇಳಬೇಕಾಗುತ್ತೆ. ನಿಮ್ಮ ಇಶ್ ನಿಮ್ಮ ಆ ಗಂಟನ್ನು ನೀವು ಏಳು, ಹನ್ನೊಂದು, ಒಂಬತ್ತು ಈ ರೀತಿ ಗಂಟುಗಳನ್ನು ಹಾಕಬೇಕಾಗುತ್ತೆ. ನೀವು ಆ ಮಂತ್ರವನ್ನು ಒಂದೊಂದು ಮನ್ ಒಂದೊಂದು ಸಾರಿ ನೀವು ಜಪಿಸ್ತಾ ಆ ಗಂಟನ್ನು ಹಾಕಬೇಕು. ಮಂತ್ರ ಹೇಳ್ತೀನಿ ನೋಡಿ. ಓಂ ಅಂ ವರ ಹೌಂ ಸೌಂ ವರ ವರ ಸ್ವಾಹ. ಈ ಮಂತ್ರವನ್ನು ಒಂದೊಂದು ಗಂಟೆಗೂ ನೀವು ಒಂದೊಂದು ಸಾರಿ ಹೇಳ್ಕೊಳ್ಬೇಕು. ಮತ್ತು ಮನಸ್ಸಿನಲ್ಲಿ ನಿಮಗೆ ಏನು ಬೇಕೋ ಅದನ್ನು ತಿಳ್ಕೊಂಡು ನೀವು ಬೇಡ್ಕೊಳ್ಳಿ. ಸ್ವಲ್ಪ ಜನಕ್ಕೆ ಮೈ ಹುಷಾರಿರೋದಿಲ್ಲ, ಮತ್ತು ಮನಸ್ಸು ನನಗೆ ಮನಸ್ಸೇ ಸರಿ ಇಲ್ಲ, ನನ್ನ ಕೈಲಿ ಏನು ಕೆಲಸ ಮಾಡೋಕ್ಕೆ ಹೋದರೂ ಆಗ್ತಾಯಿಲ್ಲ, ಈ ರೀತಿ ಎಲ್ಲ ತೊಂದರೆಗಳನ್ನು ನೀವು ಬೇಡ್ಕೊಳ್ಳಿ, ಎಲ್ಲವೂ ಸರಿ ಹೋಗಲಿ ಅಂತಲೇ ಬೇಡ್ಕೊಳ್ಳಿ. ಮತ್ತು ಇನ್ನೂ ಸ್ವಲ್ಪ ಜನಕ್ಕೆ ನಾನು ಏನು ಮಾಡಿದ್ರೂ ಆಗಬೇಕು, ಅದು ಆ ನಾನು ಏನು ಮಾಡಿದ್ರೂ ಆಗ್ತಾಯಿಲ್ಲ, ಅದು ಆಗಬೇಕು, ನನಗೆ ಜಯ ಸಿಗಬೇಕು, ಈ ರೀತಿ ಸಹ ನೀವು ಇಲ್ಲಿ ಆ ಗಂಟನ್ನು ಹಾಕಿ ಬೇಡ್ಕೊಳ್ಬೋದು. ವ್ಯಾಪಾರದಲ್ಲೂ ಅಷ್ಟೇ, ನಾನು ಇಷ್ಟು ಕಷ್ಟ ಬೀಳ್ತಾ ಇದ್ದೀನಿ, ವರಮಾನ ಅನ್ನೋದೇ ನನಗೆ ಸಿಗ್ತಾ ಇಲ್ಲ ಅಂತ ಈ ರೀತಿ ಕಷ್ಟ ಬೀಳೋರು ಸಹ ಅದನ್ನು ಸಹ ನೀವು ಬೇಡಿ ಈ ಮಂತ್ರವನ್ನು ಜಪಿಸಿ ನೀವು ಗಂಟನ್ನು ಕಟ್ಬೋದು. ಹೀಗೆ ನಿಮ್ಮ ಏನು ಸಮಸ್ಯೆ ಇದೋ ಅದನ್ನು ಹೇಳ್ಕೊಳ್ತಾ ನಿಮ್ಮ ಮನಸ್ಸಿನಲ್ಲಿ ಈ ಮಂತ್ರವನ್ನು ಜಪಿಸ್ತಾ ಒಂದೊಂದು ಗಂಟೆಗೆ ಒಂದೊಂದು ಸಾರಿ ಮಂತ್ರವನ್ನು ಜಪಿಸಿ ನೀವು ಗಂಟುಗಳನ್ನು ಹಾಕಬೇಕು. ಹಾಕಿದ ಮೇಲೆ ನಿಮ್ಮ ಮನೆಯಲ್ಲಿ ಭಗವಂತನ ಪಾದದಲ್ಲಿ ಇಟ್ಟು ಒಂದು ಹತ್ತು ನಿಮಿಷ ದೇವರ ಹತ್ರ ಪಾದದ ಹತ್ರನೇ ಇಟ್ಟು ನಿಮ್ಮ ಕೋರಿಕೆಗಳನ್ನು ನೀವು ಬೇಡ್ಕೊಳ್ಬೇಕು. ಮತ್ತು ಈ ದಾರವನ್ನು ನೀವು ಯಾರಿಗೋಸ್ಕರ ಬೇಡ್ಕೊಂಡಿದ್ದೀರೋ ಅವ್ರಿಗೆ ನೀವು ಕಟ್ಬೋದು. ನಿಮಗೆ ನೀವು ಸಹ ಬೇಡ್ಕೊಂಡು ನೀವೇ ಕಟ್ಕೊಳ್ಬೋದು, ಇಲ್ಲ ನಿಮ್ಮ ಮನೇಲಿ ಯಾರ ಹತ್ರ ಆದರೂ ನೀವು ಕಟ್ಟಿಸ್ಕೊಳ್ಬೋದು. ನಿಮ್ಮ ಸ್ನೇಹಿತರು ಯಾರಾದರೂ ಆ ಥರ ಕಷ್ಟದಲ್ಲಿ ಇದ್ದಾರೆ ಅಂದ್ರೂ ಅವ್ರಿಗೋಸ್ಕರ ಸಹ ನೀವು ಬೇಡಿಕೊಂಡು ನೀವು ಮಾಡಿ ಹೋಗಿ ಅವ್ರಿಗೆ ಕಟ್ಬೋದು, ಅವ್ರಿಗೆ ಒಳ್ಳೇದಾಗಲಿ ಅಂತ. ಮತ್ತು ನಿಮ್ಮ ಮನೆಯಲ್ಲಿ ಚಿಕ್ಕ ಮಕ್ಕಳಿದ್ರೂ ಸಹ ನೀವು ಅವರ ಆರೋಗ್ಯಕ್ಕಾಗಲಿ ಏನೇ ಇದ್ದರೂ ಸಹ ನೀವು ಬೇಡಿಕೊಂಡು ಈ ರೀತಿ ಮಾಡಿ ಮಕ್ಕಳಿಗೂ ಸಹ ಕಟ್ಬೋದು. ಮತ್ತು ಈ ದಾರ ಕಟ್ಕೊಂಡು ನೀವೇನಾದರೂ ಮುಟ್ಟಿನ ಕಾರ್ಯಗಳಿಗೆ ಏನಾದರೂ ಹೋಗಿ ಬಂದರೆ ಮನೆಯಲ್ಲಿ ಬಂದು ಸ್ನಾನ ಮಾಡಿ ದಾರ ಬಿಚ್ಚೋದೇನು ಬೇಕಾಗಲ್ಲ, ಬರೀ ನೀವು ಸಾಂಬ್ರಾಣಿಯ ಹೊಗೆಯನ್ನು ತೋರಿಸಿದ್ರೆ ಸಾಕು. ಈ ದಾರದ ಪವರು ನೆಕ್ಸ್ಟ್ ಪಂಚಮಿಯವರೆಗೂ ನಿಮಗೆ ಆ ದಾರದಲ್ಲಿ ಆ ಪವರ್ ಇರುತ್ತೆ. ತಾಯಿನೇ ನಿಮ್ಮ ಜೊತೆ ಇದ್ದು ರಕ್ಷಣೆ ಮಾಡ್ತಾಳೆ ಅಂತಲೇ ಅರ್ಥ. ಮತ್ತು ನೆಕ್ಸ್ಟ್ ಪಂಚಮಿ ಬಂದಾಗ ಮತ್ತೆ ನೀವು ಇದನ್ನೇ ಸೇಮ್ ಫಾಲೋ ಮಾಡಿಕೊಂಡು ಹೋಗ್ಬೋದು. ಖಂಡಿತವಾಗಿ ಎಲ್ಲ ರೀತಿಯ ದುಷ್ಟ ಪ್ರಯೋಗ, ದುಷ್ಟಶಕ್ತಿಗಳು, ದೃಷ್ಟಿದೋಷ ಎಲ್ಲವೂ ಸಹ ಇದರಿಂದ ದೂರ ಆಗುತ್ತೆ ಅಂತಲೇ ಹೇಳ್ಬೋದು. ನಂಬಿಕೆಯಿಂದ ಮಾಡಿ. ಹಲವಾರು ಇನ್ಫಾರ್ಮೇಷನನ್ನು ನಾನು ನಿಮಗೆ ಕೊಡ್ತಾ ಹೋಗ್ತೀನಿ. ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Jai varahi. ಶ್ರೀ ಮಾತ್ರೇ ನಮಃ.